ನಮಸ್ತೆ ಚನ್ನರಾಯಪಟ್ಟಣ. ನಾನಿವತ್ತು ಚನ್ನರಾಯಪಟ್ಟಣ ಸಿಟಿಲಿ ಕಮಾಂಡರ್ ವೆಂಕಟೇಶ್ ಅಣ್ಣವ್ರ ಮನೇಲಿದ್ದೀನಿ. ಅವ್ರದ್ದೊಂದು ವಿಶೇಷತೆ ಇದೆ. ಅಂದರೆ ಅವರು ಮನೆ ಕಟ್ಟಬೇಕಾದ್ರಿಂದ ಹಿಡಿದು ಎರಡನೇ ವರ್ಷದ ಸೆಲೆಬ್ರೇಷನ್, ಅಂದರೆ ಗೃಹಪ್ರವೇಶ ಆಗಿ ಇವತ್ತು ಎರಡು ವರ್ಷ ಆಯಿತು. ಇವತ್ತೇನಪ್ಪ ಅಂದರೆ ಪೂಜೆ ಮಾಡಿದ್ದಾರೆ, ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ. ಇವತ್ತು ಪೂಜೆಗಳೆಲ್ಲ ಆಡಂಬರಕ್ಕೋಸ್ಕರ ಮಾಡ್ತಾರೆ, ತೋರಿಕೆಗೋಸ್ಕರ ಮಾಡ್ತಾರೆ. ಆದರೆ ನಮ್ಮ ಕಮಾಂಡರ್ ಅವರು ಅಂದರೆ ನಮ್ಮ ದೇಶದ ರಕ್ಷಕರಾಗಿದ್ದವರು ಇವತ್ತು ಮಾಜಿಯಾಗಿ ಇಲ್ಲೇ ನಿಲ್ಲಿಸ್ಕೊಂಡು ಇಲ್ಲೇ ಕುಟುಂಬದಲ್ಲಿ ಬದುಕ್ತಾ ಇದ್ದಾರೆ. ಅವ್ರೇನಪ್ಪ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಸನಾತನ ಧರ್ಮವನ್ನು ಉಳಿಸೋದಕ್ಕೋಸ್ಕರ, ಅಂದರೆ ಅದನ್ನ ಎಲ್ಲರಿಗೂ ಪರಿಚಯ ಮಾಡಿಸ್ಬೇಕು. ಎಷ್ಟೋ ಜನ ಭಗವದ್ಗೀತೆನ ಬರೀ ಬಾಯಲ್ಲಿ ಕೇಳಿರ್ತಾರೆ, ಪುಸ್ತಕನೇ ನೋಡಿರಲ್ಲ. ಆದ್ರೆ ಇವತ್ತು ಇವು ಅವ್ರು ಏನಪ್ಪ ಮಾಡಿದ್ರೆ ಅಂದ್ರೆ ಇವ್ರ ಮನೆ ಸತ್ಯನಾರಾಯಣ ಪೂಜೆಗೆ ಬಂದವರು ಎಲ್ಲರಿಗೂ ಸಹ ಉಚಿತವಾಗಿ ಒಂದು ಭಗವದ್ಗೀತೆನ ಕೊಡ್ತಾ ಇದ್ದಾರೆ. ನೋಡಿ, ಈ ರೀತಿ ವಿಶೇಷವಾಗಿ ಮಾಡ್ತಾ ಇರೋಂಥ ಒಂದು ಅಭೂತಪೂರ್ವವಾದ ಕೆಲಸನ ರಾಜ್ಯದ ಎಲ್ಲ ಜನತೆಗೆ ತಿಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಇಲ್ಲಿ ಬಂದು ಮಾಡ್ತಾ ಇದ್ದೆ. ಯಾಕಂದ್ರೆ ಎಲ್ಲರ ಮನೆ ಸತ್ಯನಾರಾಯಣ ಪೂಜೆ ನಡೆಯುತ್ತೆ. ಸತ್ಯನಾರಾಯಣ ಪೂಜೆಯನ್ನೇ ಯಾಕಪ್ಪ ನ್ಯೂಸ್ ಮಾಡ್ದಂತ ಯಾರು ಅನ್ಯತಾ ಭಾವಿಸ್ಬೇಡಿ. ಏನೇ ಸತ್ಯನಾರಾಯಣ ಪೂಜೆ ಮಾಡಿದ್ರು ಸಹ ಈ ರೀತಿ ಕೆಲಸಗಳನ್ನ ಯಾರೂ ಮಾಡಿರಲ್ಲ. ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಊಟ ಕೊಡ್ತಾರೆ, ತೀರ್ಥ ಪ್ರಸಾದ ಕೊಡ್ತಾರೆ, ಫಲ ತಾಂಬೂಲ ಕೊಟ್ಟು ಕಳಿಸ್ತಾರೆ. ಆದ್ರೆ ಇದು ನಮ್ಮ ಹೆಮ್ಮೆಯ ಗ್ರಂಥ, ಈ ಸನಾತನ ಧರ್ಮದ ಗ್ರಂಥ, ಈ ಗ್ರಂಥ, ಈ ಮಣ್ಣಿನ ಗ್ರಂಥನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದು ಕನಿಷ್ಠ ಅಂದ್ರೆ ಇದೊಂದು ಗ್ರಂಥ ತಗೋಬೇಕು ಅಂದ್ರೆ ನಾನ್ನೂರು ರೂಪಾಯಿ ಬೆಲೆ ಬಾಳುತ್ತೆ. ಆದ್ರೆ ಇವರು ಪ್ರತಿ ಕುಟುಂಬಕ್ಕೂ ತಲುಪಬೇಕು ಅಂತ ಹೇಳ್ಬಿಟ್ಟು ಇವರು ನೂರಾರು ಗ್ರಂಥಗಳನ್ನ ತಂದು ಉಚಿತವಾಗಿ ಹಂಚ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಧರ್ಮ ಉಳಿಸುವಂತ ಕೆಲಸಗಳನ್ನ ಮಾಡಲಿ, ಇವರಿಗೆ ಒಳ್ಳೇದಾಗ್ಲಿ, ಇವ್ರ ಕುಟುಂಬ ನೂರು ವರ್ಷ ಇದೇ ತರ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ಹಾರೈಸ್ತೀನಿ. ಧನ್ಯವಾದ.
ನಮ್ಮ ಮನೆಯ ಸತ್ಯನಾರಾಯಣ ಪೂಜೆ ಎರಡನೇ ವರ್ಷದ್ದು ಹಮ್ಮಿಕೊಂಡಿದ್ದೀವಿ. ಈ ಸತ್ಯನಾರಾಯಣ ಪೂಜೆಗೆ ಎಲ್ಲ ನನ್ನ ಭಕ್ತಾದಿಗಳು ಹಾಗೂ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲ ಸ್ನೇಹಿತರು ಹಾಗೂ ಸಂಬಂಧಿಕರನ್ನೆಲ್ಲರನ್ನು ಆಹ್ವಾನಿಸಿದ್ದು. ಯಾಕಪ್ಪ ಅಂತಂದರೆ ಎಲ್ಲರೂ ತಾಂಬೂಲ ಕೊಡ್ತಾರೆ ಅವರಿಗೆ, ನಾವು ತಾಂಬೂಲದ ಬದಲಿಗೆ ನಾನು ಭಗವದ್ಗೀತೆ ಕೊಡಬೇಕು ಅಂತ ಏನೋ ಮನಸ್ಸಿನಲ್ಲಿ ಬಂತು. ಇದು ನನ್ನಲ್ಲಿ ಬರಲಿಲ್ಲ, ಭಗವಂತ ಏನೋ ಆ ಥರ ಮಾಡಬೇಕು ಅಂತ ಕೊಟ್ಟ. ಅದಕ್ಕೋಸ್ಕರ ನಾನು ಈ ಭಗವದ್ಗೀತೆಯನ್ನು ಪ್ರತಿಯೊಬ್ಬರಿಗೂ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಫ್ರೀಯಾಗಿ ಉಚಿತವಾಗಿ ಕೊಡುವಂಥ ಹಳ್ಳಿ ಸೇವೆ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ನಮ್ಮ ಧರ್ಮವನ್ನು ಉಳಿಸ್ಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು. ಇವತ್ತು ನಮ್ಮ ಧರ್ಮವನ್ನು ಧರ್ಮವನ್ನು ಉಳಿಸೋಕ್ಕೆ ನಾವೆಲ್ಲರೂ ಸೇರಿ ಈ ಇದು ನಮ್ಮ ಭಗವದ್ಗೀತೆಯನ್ನು ಓದಿ ಇದು ಧರ್ಮದ ಅರ್ಥವೇನು, ಈ ನಮ್ಮ ಸನಾತನ ಧರ್ಮ ಅಂದರೆ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಒಂದು ಅಳಿವು ಸೇವೆ ಮಾಡೋಣ ಅಂತ ಅನಿಸಿ ನಾನು ಈ ಕಾರ್ಯಕ್ರಮದಲ್ಲಿ ಭಗವದ್ಗೀತೆಯನ್ನು ಉಚಿತವಾಗಿ ಅವರಿಗೆ ಕೊಡುವಂಥ ಒಂದು ಹಳ್ಳಿ ಸೇವೆಯನ್ನು ಭಗವಂತ ನನ್ನ ಕೈಲಿ ಮಾಡಿಸಿದ್ದಾನೆ.
ಆ, ಇವತ್ತು ನಮ್ಮ ವೆಂಕಟೇಶ್ವರ ಮನೆಗೆ ಆ, ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಅವರಲ್ಲಿ ಒಂದು ಸನಾತನ ಆ, ನಮ್ಮ ಧರ್ಮದ ಆಚರಣೆಯನ್ನು ಯಾವ ರೀತಿ ಆ, ಮುಂದೆ ಆಚರಿಸ್ತಾ ಇದ್ದಾರೆ ಅಂತಂದರೆ, ಬಂದ ಪ್ರತಿಯೊಬ್ಬ ಅತಿಥಿಗಳಿಗೆ ಆ, ನಮ್ಮ ಭಗವದ್ಗೀತೆಯನ್ನು ನೀಡೋದ್ರ ಮೂಲಕ ಆ ಪೂಜೆ ಮತ್ತು ಈ ಆಚರಣೆಯನ್ನು ಭಾಳ ಅದ್ಭುತವಾಗಿ ಆಚರಿಸ್ತಾ ಇದ್ದಾರೆ. ಭಗವಂತ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಭಗವಂತನ ಕೇಳ್ಕೊಂತೀನಿ.
ಇವ್ರ ಸೇವೆಗಳು ನಮಗಿಂತ ಹೆಚ್ಚಾಗಿದೆ. ಆದರೆ ಇವ್ರ ಗಮನ ಏನಾಗಿದೆ ಅಂದರೆ, ಒಂದಿಷ್ಟು ಏನು ಅನಾಥಾಶ್ರಮಗಳಿದ್ದಾವೆ, ವೃದ್ಧಾಶ್ರಮಗಳಿದ್ದಾವೆ, ಆ ಸೇವೆಗಳು ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಇವತ್ತು ನಮ್ಮ ಜೀವನಕ್ಕೆ ನಾವು ಅಷ್ಟೇ ಸೀಮಿತವಾಗಿರುವಾಗ ಇವತ್ತು ಬೇರೆಯವರು ಬಡ ಕುಟುಂಬ ಜನಗಳನ್ನ ನೋಡಿ ಅಸಾಧ್ಯವಾದ ಕೆಲಸಗಳು ಮಾಡ್ತಿದ್ದಾರೆ. ಇವ್ರಿಗೆ ಒಳ್ಳೇದಾಗಲಿ. ನಮ್ಮ ಹಿಂದೂ ಸಂಸ್ಕೃತಿಯಾಗಿ ಭಗವದ್ಗೀತೆಯ ಮೂಲಕ ನಮ್ಮನ್ನು ಶುಭ ಹಾರೈಸ್ತಾ ಇದ್ದಾರೆ. ಇವ್ರ ಜೀವನ, ಇವ್ರ ಬದುಕು ಒಂದು ಒಳ್ಳೆ ಭವಿಷ್ಯ ರೂಪಿಸಲಿ ಅಂತ ನಾನು ಭಾವಿಸ್ತಾ, ಒಳ್ಳೇದಾಗಲಿ ಅಂತ.